ರೇವಾ ವಿಶ್ವವಿದ್ಯಾಲಯದಲ್ಲಿ 2025 ಹಾಗೂ 2026ನೇ ಸಾಲಿಗೆ ನೂತನವಾಗಿ ದಾಖಲಾದ ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾಗಿ ಸ್ವಾಗತ ಕೋರಲಾಗಿದೆ. ಯಲಹಂಕದ ಕಟ್ಟಿಗೇನಹಳ್ಳಿ ಬಳಿ ಇರುವಂತಹ ರೇವಾ ಶಿಕ್ಷಣ ಸಂಸ್ಥೆಯ ಸೌಗಂಧಿಕ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನೂತನ ವಿದ್ಯಾರ್ಥಿಗಳಿಗೆ ಪರಿಸರ ಕಾಳಜಿ ಬಗ್ಗೆ ಅರಿವು ಮೂಡಿಸಲು ಕುಲಾಧಿಪತಿಗಳಾದಂತಹ ಡಾಕ್ಟರ್ ಪಿ ಶ್ಯಾಮರಾಜು ಸಸಿಗಳನ್ನು ಕೊಟ್ಟು ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ WLDD private limited CEO ಆದಂತಹ ಅರಿಹಂತ್ ಜೈನ್, ವಿಶ್ವವಿದ್ಯಾಲಯದ ಸಂಸ್ಥಾಪಕರು ಮತ್ತು ಫಸ್ಟ್ ಫಿನಾನ್ಸ್ ಕಂಪನಿಯ ಸಿಇಒ ಆದಂತಹ ಜೀತ್ ಮಾರ್ವಾಡಿ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ರೇವಾ ಯೂನಿವರ್ಸಿಟಿಯ ಕುಲಪತಿಗಳಾದಂತಹ ಡಾಕ್ಟರ್ ಸಂಜಯ್ ಆರ್ ಚಿಟ್ನೀಸ್, ಕುಲಸಚಿವರಾದಂತಹ ಡಾಕ್ಟರ್ ಕೆಎಸ್ ನಾರಾಯಣಸ್ವಾಮಿ, ಅಧ್ಯಾಪಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
We have faculty who about their top 2% in terms of And finally, we have excellent campus life here. So through academics, research, etc. Right? For example, thank you very much. And again, welcome to all.
Non technical UG ಕೋರ್ಸಸ್ನ inaugurate ಮಾಡಿದ್ವಿ. ಇವತ್ತು ಯಂಗ್ ಆಂಟ್ರಪ್ರೆನ್ಯೂರ್ಸ್ನ ಕರೆದು ಇವತ್ತು ಇನಾಗ್ರೇಟ್ ಮಾಡಿಸಿದ್ವಿ. ಅವ್ರು ಇನ್ಸ್ಪೈರ್ ಮಾಡಿದ್ರೆ ಯಂಗ್ಸ್ಟರ್ಸ್ ಗೊತ್ತಾ ಅಂದರೆ ಅವರಿಗೆ ಇನ್ಸ್ಪಿರೇಷನ್ ಬರುತ್ತೆ ಅಂತ ಹೇಳಿ ಅವ್ರ ಹತ್ರ ಮಾತಾಡಿಸಿದ್ವಿ. Mister Jain and Mister Jeet Marwadi, they came as guests. ಅವರು ಇವತ್ತು ತುಂಬಾನೇ ಟಿಪ್ಸ್ ಕೊಟ್ಟಿದ್ದಾರೆ ನಮ್ಮ ಮಕ್ಕಳಿಗೆ. ನಾನು ಯಾವಾಗಲೂ ಕೂಡ ಜಾಬ್ ಪ್ರೊವೈಡರ್ಸ್ ಆಗಬೇಕು ನಮ್ಮ ಮಕ್ಕಳು ಅಂತ ಹೇಳ್ತಾ ಇರ್ತೀನಿ. ಈಗ ಆ ಡೈರೆಕ್ಷನಲ್ಲೇ ಅದಕ್ಕೆ ನಾವು ಯಂಗ್ಸ್ಟರ್ಸ್ನ ಕರೆದು ಅವರ ಜರ್ನಿ ಒಂದು ನಾನು ಹೇಳ್ತಿರೋದು ಈ ಶಾರ್ಟ್ ಟೈಮಲ್ಲಿ ಯಾವ ರೀತಿ ಅವ್ರು ಬೆಳೆದಿದ್ದಾರೆ, ಏನೆಲ್ಲ ಈಗೇನು ಎಷ್ಟೆಷ್ಟೆಲ್ಲ ಫೆಸಿಲಿಟೀಸ್ ಇದೆ, ಆಪರ್ಚುನಿಟೀಸ್ ಇದೆ ಅಂತ ಹೇಳಿ ಅವ್ರು ಮಾತಾಡಿದ್ದಾರೆ. ಈಗ ನಾವು ಸುಮಾರು ಸಲ ಹೇಳಿದ್ದೀನಿ, ನಾವು ಇಲ್ಲಿ ರೇವಾ ನೆಸ್ಟ್ ಅನ್ನೋದಿದೆ, ಅಲ್ಲಿ ಐಡಿಯಾಸ್ ಇಂದ ಬಂದು ಆ ಐಡಿಯಾಸ್ ಯಾವುದಾದ್ರೂ ನಿಜವಾಗ್ಲೂ ಅದು ಬಿಸ್ನೆಸ್ಗೆ ಉಪಯೋಗ ಆಗುತ್ತೆ ಅಂತಂದ್ರೆ ಅಲ್ಲಿ ಸ್ಟಾರ್ಟ್ಅಪ್ನ ಸ್ಟಾರ್ಟ್ ಮಾಡೋಕೆ ಯಾವುದಾದ್ರೂ, ಮತ್ತೆ ಅದ್ರ ಜೊತೆಗೆ ಇಲ್ಲಿ ಕೌನ್ಸಿಲಿಂಗ್ ಸಿಗುತ್ತೆ, ಮೆಂಟ್ರಿಂಗ್ ಸಿಗುತ್ತೆ, ಯಾವ ರೀತಿ ಸಪೋರ್ಟ್ ಬೇಕಾದ್ರೂ ಸಿಗುತ್ತೆ. ಅಂದ್ರೆ ಈಗ ನಾವು ನಮ್ಮ ಈಗ ಪ್ರಪಂಚ ಪೂರ ಕೂಡ ಎಲ್ಲ ಕಡೆನೂ ಈಗ ಉದ್ಯೋಗಕ್ಕಿಂತ ಕೂಡ ಅವರವರ ಅಂದ್ರೆ ಬಿಸ್ನೆಸ್ನವ್ರು ಹೊರಗೆ ಬರಲಿ ಅನ್ನೋ ಉದ್ದೇಶನ ಎಲ್ಲ ಕಡೆ ನಡೀತಾ ಅದೇ ಟ್ರೆಂಡ್ ಇರೋದು ಕೂಡ. ಈಗ ಅದರಿಂದಾನೇ ಯಾವುದೇ ದೇಶ ಆಗಲಿ ಬೆಳಿಬೇಕಾದ್ರೆ ಈ ಹೊತ್ತು ಎಲ್ಲರೂ ಈ ಜಾಬ್ ಪ್ರೊವೈಡರ್ಸ್ ಆಗಬೇಕು. ಅದೇ ಅದು ಉದ್ದೇಶ. ಅದೇ ಇದರಲ್ಲೇ ನಾವು ಕೂಡ ನಮ್ಮ ಮಕ್ಕಳನ್ನ ಟ್ರೈನ್ ಮಾಡ್ತಿದೀವಿ, ಅವರಿಗೆ ಕೌನ್ಸಿಲಿಂಗ್ ಎಲ್ಲ ಮಾಡ್ತಾ ಇದೀವಿ. ನನ್ನ ಪ್ರಕಾರ ಈಗ ಅಂದ್ರೆ ವರ್ಷಾನುವರ್ಷ ಈ ರೀತಿ ಟ್ರೆಂಡ್ ಜಾಸ್ತಿ ಆಗ್ತಾನೆ ಇದೆ. ಅದರಲ್ಲೂ ಕೂಡ ನಾವು ಈ ಪ್ಲೇಸ್ಮೆಂಟ್ಸ್ ನಾವೇನು ಇದಕ್ಕೂ ಕೊರತೆ ಕೊಡ್ತಿಲ್ಲ. ಯಾಕಂದ್ರೆ ನಿಜ ಹೇಳ್ಬೇಕಾದ್ರೆ ಈಗ ನಾವು ಪ್ರತಿ ಸಲ ನಮ್ಮ ಅಡ್ಮಿಷನ್ಸ್ ಆಗ್ತಿರೋದು 5,000 ಚಿಲ್ಲರೆ. ಅದರಲ್ಲಿ ಅಂದ್ರೆ 4,000ಕ್ಕಿಂತ ಹೆಚ್ಚಿನ ಸ್ಟೂಡೆಂಟ್ಸ್ ಪ್ಲೇಸ್ ಆಗ್ತಿದ್ದಾರೆ ಅಂತಂದ್ರೆ ಅದು ನಮ್ಮ CDC team ಅಂದ್ರೆ ಪ್ಲೇಸ್ಮೆಂಟ್ ಟೀಮ್ ತುಂಬಾ ಕೆಲಸ ಮಾಡ್ತಿದೆ ಅಂತ ಹೇಳ್ತೀನಿ ನಾನು. ಜೊತೆಗೆ ಈ ಕಂಪನಿಗಳು ಕೂಡ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೇನೆ. ನೀವು ಕೇಳ್ಬೋದು, ಈಗ 5,000 ಅಡ್ಮಿಷನ್ಸ್ ಆದ್ರೆ ಯಾಕೆ 4,000 ಚಿಲ್ಲರೆ ಮಾತ್ರ ಪ್ಲೇಸ್ಮೆಂಟ್ ಆಗ್ತಾರೆ, ಬಾಕಿಯವರು ಏನು ಹೈಯರ್ ಎಜುಕೇಶನ್ ಹೋಗ್ತಿದ್ದಾರೆ ಅಥವಾ ಅವ್ರ ಸ್ವಂತ ಬಿಸ್ನೆಸ್ ಮಾಡ್ತಿದ್ದಾರೆ. ಅದರಿಂದ ಅದರ್ವೈಸ್ ನಾವು 100% ಪ್ಲೇಸ್ಮೆಂಟ್ಸ್ ಅಂತ ಹೇಳ್ಬೋದು ನಾವು.
First of all, it's an amazing college. I've never seen such a beautiful infrastructure in Bangalore till date. Second, our Chancellor sir is a fantastic human being. I believe under his guidance, the college, the students have to flourish. He's completely hands-on. And I believe the people who lead the university are the people, are the way the students are shaped. In fact, my cousin is also from Reva College. He's graduated from here and he's doing very well in his life. And yeah, I hope that I keep coming here and interact with as many students as possible.